ತಿಲದ ತೈಲ ಪ್ರಕರದಲ್ಲಿ ಪಡೆದೆ ದಿವ್ಯ ದರ್ಶನ, ಕರ್ಮದಾತ ರವಿಯ ಸೂನು ನಿನ್ನ ನೆನವೆ ಅನುದಿನ. ತಿಲದ ತೈಲ ಪ್ರಕರದಲ್ಲಿ ಪಡೆದೆ ದಿವ್ಯ ದರ್ಶನ, ಕರ್ಮದಾತ ರವಿಯ ಸೂನು ನಿನ್ನ ನೆನವೆ ಅನುದಿನ. ನಿತ್ಯ ನನ್ನ ಕಾಡುತ್ತಿರುವ ಹಲವು ಕಷ್ಟ ಕರ್ಮವು, ಭಕ್ತಿಯಿಂದ ಮಾಡಬೇಕು ಹಲವು ದಾನ ಧರ್ಮವು. ಮನಕ್ಕೆ ನೀಡು ಭಕ್ತಿ ಭಾವ ಎಂಬ ದಿವ್ಯ ಫಲವನು, ನೀಲ ಪುಷ್ಪಧಾರಿ ನೀಡು ಹರಸಿ ತೀರ್ಥ ಜಲವನು. ತಿಲದ ತೈಲ ಪ್ರಕರದಲ್ಲಿ ಪಡೆದೆ ದಿವ್ಯ ದರ್ಶನ, ಕರ್ಮದಾತ ರವಿಯ ಸೂನು ನಿನ್ನ ನೆನವೆ ಅನುದಿನ. ರವಿಯ ಪುತ್ರ ಹನುಮ ಮಿತ್ರ ಮಕರ ಕುಂಭ ಅಧಿಪತಿ, ನಳರಾಜನ ವಿಕ್ರಮಾರ್ಕ ಸಾಡೆ ಸಾತಿಯ ಕತಿ. ಕಾಕರಾಜ ರಥವನೇರಿ ಸುತ್ತುತ್ತಿರುವೆ ಲೋಕವ, ಶಿರವ ಬಾಗಿ ನಮಿಸುತ್ತಿರುವೆ ಕಳೆಯೋ ನನ್ನ ಶೋಕವ. ತಿಲದ ತೈಲ ಪ್ರಕರದಲ್ಲಿ ಪಡೆದೆ ದಿವ್ಯ ದರ್ಶನ, ಕರ್ಮದಾತ ರವಿಯ ಸೂನು ನಿನ್ನ ನೆನವೆ ಅನುದಿನ. ಕೊಯಿಲಾರ ಗಟ್ಟಿ ಸ್ವಾಮಿ ನಿನಗೆ ದೀಪದಾರುತಿ, ಮಹಾಕಾಳಿ ಕ್ಷೇತ್ರದಲ್ಲಿ ಶತಸಿದ್ಧಿ ಗಣಪತಿ. ಪರಿವಾರ ದೈವದೆದರು ಮಾಡುತ್ತಿರುವೆ ಪ್ರಾರ್ಥನೆ, ಮಂದವಾರದಲ್ಲಿ ಸ್ವಾಮಿ ಶನಿದೇವನ ಕೀರ್ತನೆ. ತಿಲದ ತೈಲ ಪ್ರಕರದಲ್ಲಿ ಪಡೆದೆ ದಿವ್ಯ ದರ್ಶನ, ಕರ್ಮದಾತ ರವಿಯ ಸೂನು ನಿನ್ನ ನೆನವೆ ಅನುದಿನ. ತಿಲದ ತೈಲ ಪ್ರಕರದಲ್ಲಿ ಪಡೆದೆ ದಿವ್ಯ ದರ್ಶನ, ಕರ್ಮದಾತ ರವಿಯ ಸೂನು ನಿನ್ನ ನೆನವೆ ಅನುದಿನ.